ಈ ದಿನದ ರೆಸಿಪಿ ಬಂದು ಕಾಯಿ ಹೋಳಿಗೆ. ಅದಕ್ಕೆ ಮಾಡೋಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ತುರಿದಿಟ್ಟಿರ್ತಕ್ಕಂಥ 2 ಕಾಯಿ ಹೋಳು ನೋಡಿ, 2 ತುರಿದಿಟ್ಕೊಂಡಿದ್ದೀನಿ 2 ಕಾಯಿನ. ಹಾಗೆ 2 ಅಚ್ಚು ಬೆಲ್ಲನ ಕುಟ್ಟಿಟ್ಕೊಂಡಿದ್ದೀನಿ ಈ ಸೈಜ್ದು. ಆನಂತರ 3 ಏಲಕ್ಕಿ ಕಾಯಿ, 1 ಕಪ್ಪಷ್ಟು ರವೆ, 1/4 ಕಪ್ಪಷ್ಟು ಕಡಲೆ. ಒಂದು ಮಿಕ್ಸಿ ಜಾರಿಗೆ ಏಲಕ್ಕಿ ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನೀರು ಹಾಕ್ದಂತೆಯೇ ಪುಡಿ ಮಾಡ್ಕೋಬೇಕು, ಏಕೆಂದರೆ ಕಾಯಿಲಿರೋಷ್ಟು ನೀರೇ ಸಾಕಾಗಿರ್ತದೆ. ಅದರ ಅಂಶ ನೀರು ಹಾಕ್ಬಿಟ್ರೆ ಭಾಳ ಇದಾಗ್ಬಿಡುತ್ತೆ, ತೆಳುಗಾಗುತ್ತೆ ಹಿಟ್ಟು. ಅದರಿಂದಾಗಿ ನಾನು ನೀರು ಹಾಕೊಳ್ದಂತೆ ಈ ರೀತಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಆನಂತರ ಮತ್ತೆ ಕಡಲೆ, ಮಿಕ್ಕಿರ್ತಕ್ಕಂಥ ಕಾಯಿ ತುರಿ ಅದನ್ನು ಹಾಕ್ಕೊಂಡು ನಾನು ಪುಡಿ ಮಾಡ್ಕೊತೀನಿ. ಆನಂತರ ಒಂದು ಪಾತ್ರೆನ ಕಾಯಲಿಕ್ಕಿಟ್ಟು 1 ಕಪ್ಪಷ್ಟು ರವೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಜಾಸ್ತಿ ಹುರ್ಕೊಳ್ಳೋಂಥದ್ದಲ್ಲ, ಮೀಡಿಯಮಾಗಿ ಉಪ್ಪಿಟ್ಟಿಗೆ ನಮಗೆ ಎಷ್ಟು ಬೇಕೋ ಅಷ್ಟು. ಆ ರೀತಿ ನಾನು ಚಿರೋಟಿ ರವೆನ ಹುರ್ಕೊತಾ ಇದ್ದೀನಿ. ಅದನ್ನು ಒಂದು ಬೌಲಿಗೆ ಎತ್ತಿಟ್ಕೊಳ್ಳೋಣ. ಆ ನಂತರ ಅದೇ ಪಾತ್ರೆಗೆ ನಾನು ಚೆನ್ನಾಗಿ ಇಟ್ಕೊಂಡಿರ್ತಕ್ಕಂಥ 2 ಅಚ್ಚು ಬೆಲ್ಲ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದಕ್ಕೂ ಕೂಡ ನಾವೇನು ಜಾಸ್ತಿ ನೀರು ಹಾಕುವಂಥ ಅವಶ್ಯಕತೆ ಇರಲ್ಲ, ಬೆಲ್ಲದಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಅದರಿಂದಾಗಿ ನಾನು ತೋರಿಸ್ತಿದ್ದೀನಲ್ಲ ಆ ಸ್ಪೂನಲ್ಲಿ 2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊತಾ ಇದ್ದೀನಿ ಅಷ್ಟೇ. ಜಾಸ್ತಿ ನೀರು ಹಾಕ್ಕೋಬಾರ್ದು, ಬೆಲ್ಲದಲ್ಲೇ ನೀರಿರುತ್ತೆ, ನೀರಿನಂಶ. ನೋಡ್ತಿದ್ದೀರಲ್ವಾ, ಈ ರೀತಿ ಪಾಕ ತುಂಬ ಕರಗಬೇಕು. ನಾನು ಸ್ವಲ್ಪ ಜಾಸ್ತಿ ಕುಟ್ಟಂತೆ ಹಾಕ್ಬಿಟ್ಟಿದ್ದೀನಿ, ನೀವು ಸ್ವಲ್ಪ ಕುಟ್ಟು ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಕರಗಲಿಕ್ಕೆ ಟೈಮ್ ತೊಗೊಳುತ್ತೆ. ಅದರಿಂದಾಗಿ ನಾನು ಕುಟ್ಟೆ ಹಾಕಿರೋದಕ್ಕೆ. ನೋಡ್ತಾ ಇದ್ದೀರಲ್ವಾ ಅದು ಹೇಗೆ ಕರಗ್ತಿದೆ ಅಂತ. ಅದು ಚೆನ್ನಾಗಿ ಪಾಕ ಬರಬೇಕು. ಅಂದರೆ ನಾನು ಬೆಲ್ಲ ಗಟ್ಟಿಗಿರೋದೆಲ್ಲ ಸ್ವಲ್ಪ ತೆಳುಗೆ ಹಾಕಬೇಕು. ಈ ರೀತಿ ಬಂದರೆ ಸಾಕು. ಆ ನಂತರ ನಾನು ಚೆನ್ನಾಗಿ ಕಾಯಿನ ತುರಿದು ಆಡಿಸ್ಕೊಂಡಿರ್ತದನ್ನ ಅಪ್ಲೈ ಮಾಡ್ಕೋಬೇಕು ಪಾಕಕ್ಕೆ. ನೋಡ್ತಿದ್ದೀರಲ್ಲ ಚೆನ್ನಾಗಿ ಹೇಗೆ ನಾನು ಕಲಿಸ್ಕೊತಾ ಇದ್ದೀನಿ ಅಂತ, ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಮಿಕ್ಸ್ ಆಗಿದೆ. ಮಿಕ್ಸ್ ಆಗಿದೆ ಅಂತಿದ್ದಂಗೆ ಹಾಗೆ ಬಿಡಬಾರ್ದು, ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಆ ನಂತರ ಹುರಿದಿಟ್ಟಿರ್ತಕ್ಕಂಥ ರವೆ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೋಬಾರ್ದು, ನೀರು ಅವಶ್ಯಕತೆ ಇರೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಿದ್ದೀರಲ್ಲ ಯಾವ ರೀತಿ ಮಿಕ್ಸ್ ಆಗಿದೆ ಅಂತ. ಅದನ್ನು ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು, ಅದು ಅಂಟಬಾರ್ದು ಕೈಗೆ. ನೋಡಿ ಅಂಟಿಲ್ಲ, ಆಗಿದೆ ಅಂತ ಅರ್ಥ. ಆದರೂ ನಾನು ಒಂದೆರಡು ಸಲ ಕೈ ಆಡಿಸ್ಕೊತೀನಿ. ಇಳಿಸ್ಬೇಕಾದಾಗ ನಾನು ಹಾಗೆಯೇ ಕೈ ಆಡಿಸಿ ಇಳಿಸ್ಕೊತೀನಿ, ಏಕ್ದಮ್ ಹಾಗೆ ಇಳಿಸೋಕ್ಕೂ ಆಗಲ್ಲ. ಆ ನಂತರ ಒಂದು ಪಾತ್ರೆಗೆ ಒಂದು ಹಾಗೂ ಅರ್ಧ, ಒಂದು ಅರ್ಧ ಗ್ಲಾಸ್ ನೀರು ಹಾಕೋಬೇಕು. ಆನಂತರ ಮೈದಾ ಹಿಟ್ಟು 1-2 ಕಪ್ಪಷ್ಟು ಹಾಕ್ಕೊಂಡು ಕಲಿಸ್ಕೋಬೇಕು ನೋಡಿಕೊಂಡು. ಸ್ವಲ್ಪ ತೆಳು ಆಯಿತು ಅಂತ ಅನಿಸಿ ನಾವು ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಅದು ಗಟ್ಟಿಗಾಗಬೇಕು. ಬನಿ ಬರೋ ತನಕ ಚೆನ್ನಾಗಿ ಕಲಿಸ್ತಾ ಹೋಗಬೇಕು ಹಿಟ್ಟನ್ನು. ಆನಂತರ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಅದು ಎಳೆ ಬರಬೇಕು, ಬನಿ ಬರಬೇಕು, ಅದರಿಂದಾಗಿ ನಾನು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಆನಂತರ ಅದ್ರ ಮೇಲೆ ಎಣ್ಣೆನ ಬಿಡ್ತೀನಿ ಹುನಿಲಿಕ್ಕೆ. ಒಂದು 1 ಅವರು ಅಷ್ಟು ಬಿಟ್ಟರೆ ಸಾಕು ಮೈದಾ ಹಿಟ್ಟು ಹುನಿಯೋದಕ್ಕೆ. ಚೆನ್ನಾಗಿ ಬನಿ ಬರುತ್ತೆ. ಹಿಟ್ಟು ಹಾಕ್ಕೊಂಡು ನಾವು ಯಾವ ಶೇಪಲ್ಲಾದರೂ ಅದನ್ನು ಎಳೆದರೂ ಚೆನ್ನಾಗಿ ಬರುತ್ತೆ ಅನ್ನೋದೊಂದು ಕಾರಣಕ್ಕೆ ಅದನ್ನು ಹುನಿಲಿಕ್ಕೆ ಬಿಡಬೇಕು. ನೋಡ್ತಿದ್ದೀರಲ್ಲ, ನಾನು ಎಣ್ಣೆ ಹಾಕಿ ಬಿಟ್ಟಿದ್ದೆ. ಈಗ ಉಂತಿದೆ. ನೋಡ್ತಿದ್ದೀರಲ್ಲ ಎಷ್ಟು ಗಟ್ಟಿಯಾಗಿ ಹೇಗಾಗಿದೆ ಅಂತ ಬನಿ ಬಂದಿದೆ. ನಾನು ಒಂದು ಪೇಪರ್, ನಾನೇನು ನಮ್ಮ ಮನೇಲೇನು ಅಷ್ಟು.